ಈ ಮಹಾತ್ಮ ಗಾಂಧಿ ನಾನೇ, ಈ ದೇಶ ಉಳಿಸೋ ನಾನೇ. ಮಧ್ಯರಾತ್ರಿ ಹೆಣ್ಣು ತೊಂದರೆ ಆಗ್ಬಾರ್ದು, ನನ್ನ ಕಣ್ಣು ಹೇಳೋದು. ಈ ಮಹಾತ್ಮ ಗಾಂಧಿ ನಾನೇ, ಈ ದೇಶ ಉಳಿಸೋ ನಾನೇ. ಈ ಭೂಮಿಲಿ ಪ್ರಾಣಿ ಪಕ್ಷಿ ಇದ್ದಂಗೆ ಅಮ್ಮ ಹೆಣ್ಣು, ನೋವು ನೀವು ಮಾಡಬಾರ್ದು. ಪ್ರತಿಯೊಬ್ರು ದೇವತೆ ಅವಳು. ಒಂಟಿ ಹೆಣ್ಣು ಮಧ್ಯ ರೋಡಲ್ ನಿಂತಿದ್ರೆ ತೊಂದರೆ ಆಗ್ಬಾರ್ದು ಅನ್ನೋದೇ ನನ್ನ ಕಣ್ಣು, ನನ್ನ ಮಾತು ಬಾಯಿ ಹೃದಯದಲ್ಲಿ ಪ್ರತಿಯೊಬ್ಬರಲ್ಲಿ ಹಿಂಗೆ ಇರಲಿ ಅನ್ನೋದು ನಾನು. ಆಗ ನಮ್ಮ ಅಕ್ಕ ತಂಗಿ ಯಾರು ಅಯಲ್ಲ ಈ ಭೂಮಿ ಮೇಲೆ. ಹೆಣ್ಣು ಬೆಲೆ ಕೊಡಿ, ಅವಳು ಇಲ್ಲ ಅಂದ್ರೆ ನೀವು ಇರಲ್ಲ, ಹುಟ್ಟಲ್ಲ ದೇವತಿ. ಯಾರು ನಾ ಅನ್ಯಾಯ ಮಾಡಬೇಡಿ, ನಮ್ಮ ಅಕ್ಕ ತಂಗಿ ತಾಯಿ ದೇವತಿ ಅನ್ಕೊಳ್ಳಿ. ತೊಂದರೆ ಆದ್ರೆ ಸಹಾಯ ಮಾಡಿ. ಈ ಮಹಾತ್ಮ ಗಾಂಧಿ ನಾನೇ, ಈ ದೇಶ ಉಳಿಸೋ ನಾನೇ. ಈ ಮಹಾತ್ಮ ಗಾಂಧಿ ನಾನೇ, ಈ ದೇಶ ಉಳಿಸೋ ನಾನೇ.